Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡಲ್ಲಿ S S L C ನಂತರ ಮುಂದೇನು ಎನ್ನುವ ಪ್ರಶ್ನೆಗೆ ಕ್ಲಿಯರ್ ಆಗಿ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಇವಾಗ ತಾನೇ ರಿಸಲ್ಟ್ ಬಂದಿರುತ್ತೆ. ಸೊ ನನ್ನ ಮಗಳನ್ನ ಅಥವಾ ಮಗನ್ನ ಯಾವ ಒಂದು ಕೋರ್ಸ್ಗೆ ಸೇರಿಸೋದಂತ ಯೋಚನೆ ಮಾಡ್ತಾ ಇರ್ತೀರಾ, ಅಥವಾ ಸ್ಟೂಡೆಂಟ್ಗೆ ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಇರುತ್ತೆ. ನನಗೆ ಒಂದು ನೈಂಟಿ ಪ್ಲಸ್ ಬಂದಿದೆ, ನಾನು ಸೈನ್ಸ್ ಸೇರ್ಕೊಳ್ಳೋದಾ ಅಥವಾ ಕಾಮರ್ಸ್ ಸೇರ್ಕೊಳ್ಳೋದಾ ಅಥವಾ ಆರ್ಟ್ಸ್ಗೆ ಸೇರ್ಕೊಳ್ಳೋದಾ ಅಥವಾ ಯಾವ್ದಾದ್ರು ಡಿಪ್ಲೊಮಾ ಕೋರ್ಸಸ್ ಮಾಡೋದಾ ಅಂತ ತುಂಬ ಜನ ಸ್ಟೂಡೆಂಟ್ಸ್ಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ನಾನು ಇವತ್ತಿನ ಎಪಿಸೋಡ್ನಲ್ಲಿ ಯಾವ ಕೋರ್ಸ್ಗೆ ಸೇರ್ಕೊಂಡ್ರೆ ಮುಂದೆ ನಿಮ್ಮ ಕರಿಯರ್ ಚೆನ್ನಾಗಿರುತ್ತೆ, ಅಥವಾ ಇವಾಗ ನೀವು ಪಿ ಯು ಸಿಗೆ ಸೇರ್ಕೊಂಡ್ರೆ ಅಂತಂದರೆ ನೆಕ್ಸ್ಟ್ ಡಿಗ್ರಿ ಯಾವ ಒಂದು ಕೋರ್ಸ್ಗಳನ್ನು ತಗೊಳ್ಳೋದು, ಅಥವಾ ಡಿಪ್ಲೊಮಾ ಸೇರಿದ್ರೆ ಅಂತಂದರೆ ನೆಕ್ಸ್ಟ್ ಮತ್ತೆ ಕರಿಯರ್ ಆಪ್ಷನ್ ಇರುತ್ತಾ, ಹೀಗೆ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಇರುತ್ತೆ. ಸೊ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ಒಂದು ಮಾಹಿತಿನ ಕೊಡ್ತಾ ಹೋಗ್ತೀನಿ. So S S L C ಮುಗಿದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಆಮೇಲೆ ಪೇರೆಂಟ್ಸ್ಗೂ ಸಹಿತ ಶೇರ್ ಮಾಡಿ, ಅವ್ರಿಗೂ ಸಹಿತ ಇದ್ರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಗೊತ್ತಾಗುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದೇ ರೀತಿ ಒಳ್ಳೊಳ್ಳೆ ಯೂಸ್ಫುಲ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಾಸ್ ಆದವ್ರಿಗೆ ಕಂಗ್ರಾಚುಲೇಷನ್ ಹೇಳ್ತಾ, ಫೇಲ್ ಆದವ್ರಿಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಇದೇ ಒಂದು ಕೊನೆಯ ಚಾನ್ಸ್ ಏನಲ್ಲ, ಇನ್ನ ಎರಡು ಚಾನ್ಸ್ ನಿಮ್ಗೆ ಕೊಟ್ಟಿದ್ದಾರೆ. ಎರಡನೇ ಪರೀಕ್ಷೆ ಇದೆ, ಮೂರನೇ ಪರೀಕ್ಷೆ ಇದೆ. ಉತ್ತಮವಾದ ಅಂಕಗಳನ್ನು ತಗೊಂಡು ಪಾಸ್ ಆಗಿ. ಲೈಫ್ ಅಲ್ಲಿ ತುಂಬಾ ಜನ ಫೇಲ್ ಆದವರು ಸಕ್ಸಸ್ ಆದ ಒಂದು ಸ್ಟೋರೀಸ್ ಗಳನ್ನು ತುಂಬಾ ಜನ ಕೇಳಿರ್ತೀರಾ. ಸೊ ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ತಗೊಳಕ್ ಹೋಗಬೇಡಿ. ಸೊ ಹಾಗಾದ್ರೆ ಇವಾಗ ಮೇನ್ ಟಾಪಿಕ್ ಗೆ ಬರೋಣ. ಸೊ ಮೊದಲನೇದಾಗಿ ಪೇರೆಂಟ್ಸ್ ಗೆ ಒಂದು ಏನ್ ಮನವಿ ಅಂತಂದ್ರೆ, ನನ್ನ ಮಗಂದು ನೈಂಟಿ ಪರ್ಸೆಂಟ್ ಬಂದಿದೆ, ಮಗಳದು ನೈಂಟಿ ಫೈವ್ ಪರ್ಸೆಂಟ್ ಬಂದಿದೆ, ಸೊ ನಾವು ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಸೈನ್ಸ್ಗೆ ಸೇರಿಸ್ಬಿಡೋಣ, ಸೊ ಮುಂದೆ ಕರಿಯರ್ ಚೆನ್ನಾಗಿರುತ್ತೆ, ಹೀಗೆಲ್ಲ ಯೋಚನೆ ಮಾಡ್ತಾ ಇರ್ತೀರಾ. ಯಾವುದೇ ಒಂದು ಕೋರ್ಸ್ಗಳಿಗೆ ನಿಮ್ಮ ಮಕ್ಕಳನ್ನ ಸೇರಿಸೋಕ್ಕಿಂತ ಮುಂಚೆ ಅವರ ಒಂದು ಇಂಟ್ರೆಸ್ಟ್ ಏನಿದೆ, ಯಾವ ಫೀಲ್ಡಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಅವ್ರು ಕಲಿತಾರ, ಅವ್ರಿಗೆ ಆ ಒಂದು ಆ ಒಂದು ಕೋರ್ಸ್ನ ಒಂದು ಕಲಿತಕ್ಕಂಥ ಒಂದು ಸಾಮರ್ಥ್ಯ ಇದೆಯಾ, ಅವ್ರಿಗೆ ತುಂಬ ಒಂದು ಸ್ಟ್ರೆಸ್ ಆಗುತ್ತಾ, ಹೀಗೆ ಒಂದು ಹಲವಾರು ಯೋಚನೆಗಳನ್ನು ಮಾಡಿ ಅವ್ರ ಜೊತೆ ಕೂತ್ಕೊಂಡು ಕೂಲಂಕುಷವಾಗಿ ವಿಚಾರ ಮಾಡಿ ಒಂದು ಕೋರ್ಸ್ಗಳಿಗೆ ಸೇರಿಸೋದು ತುಂಬ ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಇವಾಗ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರುತ್ತೆ, so S S L C ಮುಗಿದ ನಂತರ ಪಿ ಯು ಸಿ ಸೇರ್ಕೋಬೇಕಂತ ತುಂಬ ಜನರಿಗೆ ಗೊತ್ತಿರುತ್ತೆ. ಆಮೇಲೆ ಕೆಲವೊಂದಿಷ್ಟು ಡಿಪ್ಲೊಮಾ ಕೋರ್ಸ್ಗಳಿಗೆ ಸೇರ್ಕೋತಾ ಇರ್ತಾರೆ, ಆಮೇಲೆ ಕೆಲವೊಂದಿಷ್ಟು ಪ್ರೊಫೆಷನಲ್ ಕೋರ್ಸ್ಗಳಿರುತ್ತೆ, ತುಂಬ ಜನರಿಗೆ ಗೊತ್ತಿರಲ್ಲ. ಇದ್ರ ಬಗ್ಗೆ ಸಹಿತ ನಾನು ನಿಮಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಪಿ ಯು ಸಿ ಬಗ್ಗೆ ನಾನು ಕೊನೆಯದಾಗಿ ನಿಮ್ಗೆ ತಿಳಿಸ್ಬಿಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಪ್ರೊಫೆಷನಲ್ ಕೋರ್ಸಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಪ್ರೊಫೆಷನಲ್ ಕೋರ್ಸಸ್ಗಳಂತಂದರೆ ನಿಮಗೆ ಎರಡು ವರ್ಷ ಅಥವಾ ಮೂರು ವರ್ಷದ ಕೋರ್ಸ್ ಅಂತ ಹೇಳ್ಬೋದು. ಒಂದು ಟೆಂತ್ ಮುಗಿದ ತಕ್ಷಣ ಎರಡು ವರ್ಷ ಕೋರ್ಸ್ ಮಾಡಿ ನೆಕ್ಸ್ಟ್ ನೀವು ಜಾಬ್ಗೆ ಸೇರ್ಕೊಂಡ್ಬಿಡ್ಬೋದು. ಅಂದರೆ ಇವಕ್ಕೆಲ್ಲ ನಾವು ಪ್ರೊಫೆಷನಲ್ ಕೋರ್ಸ್ ಅಂತ ಹೇಳ್ತೀವಿ. ಅದರಲ್ಲೂ ವಿಶೇಷವಾಗಿ I T I ಕೋರ್ಸ್ಗಳಂತ ಹೇಳ್ತೀವಿ. ಸೊ I T I ಕೋರ್ಸ್ಗಳನ್ನ ತುಂಬ ಒಂದು ಗೌರ್ಮೆಂಟ್ ಕಾಲೇಜಸ್ ತುಂಬ ಇರ್ತವೆ, ಗೌರ್ಮೆಂಟ್ ತುಂಬ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಎರಡು ವರ್ಷದ ಪ್ರೊಫೆಷನಲ್ ಕೋರ್ಸ್ ಇರುತ್ತೆ, ಅದರಲ್ಲಿ ನಿಮಗೆ ಹಲವಾರು ಕರಿಯರ್ ಆಯ್ಕೆಗಳಿರುತ್ತೆ. ಸೊ ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ವೆಲ್ಡರ್ ಆಗಿರ್ಬೋದು, ಮೆಕ್ಯಾನಿಕ್ ಆಗಿರ್ಬೋದು, ಆಮೇಲೆ ಫಿಟರ್ ಆಗಿರ್ಬೋದು, ಹೀಗೆ ಹಲವಾರು ಒಂದು I T I ಕೋರ್ಸ್ಗಳು ಬರುತ್ತೆ. ಈ ಒಂದು I T I ಕೋರ್ಸ್ಗಳನ್ನ ನೀವು ಮಾಡ್ಕೊಂಡ್ರಿ ಅಂತಂದರೆ ನೀವು ಎರಡು ವರ್ಷ ಮುಗಿದ ತಕ್ಷಣವೇ ನೀವು ಕೆಲಸವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು, ಅಥವಾ ಇಲ್ಲಾಂದರೆ ನೀವು ಓನಾಗಿ ಬಿಸ್ನೆಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಎಲೆಕ್ಟ್ರಿಷಿಯನ್ ಒಂದು ಕೋರ್ಸ್ನ ಮುಗಿಸಿದ್ರಿ ಅಂತಂತಂದರೆ ಆ ಬಿಲ್ಡಿಂಗ್ಗಳಿಗೆ ನೀವು ಒಂದು ಎಲೆಕ್ಟ್ರಿಷಿಯನ್ ಆಗಿ ವರ್ಕ್ ಮಾಡ್ಬೋದು, ಅಥವಾ ಬೇರೆ ಬೇರೆ ಕಂಪ್ನಿಗಳಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಸೇರ್ಕೋಬೋದು. ಸೊ ಹೀಗೆ ಹಲವಾರು ಒಂದು ಕರಿಯರ್ ಆಪ್ಷನ್ಸ್ ನಿಮಗೆ ಎರಡು ವರ್ಷದ ನಂತರನೇ ಸಿಕ್ಬಿಡುತ್ತೆ. ಅವಾಗ ನೀವು ಒಂದು ಸಂಪಾದನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ. ಸೊ ಇನ್ ಕೇಸ್ ಬೇಡ, ಎರಡು ವರ್ಷ ಆದಮೇಲೆ ಪರವಾಗಿಲ್ಲ, ನಾನು ಮತ್ತೆ ಮುಂದೆ ಓದಬೇಕು ಅಂದರೆ ಸಹಿತ ನೀವು ಆರಾಮಾಗಿ ಡಿಪ್ಲೊಮಾ ಕೋರ್ಸನ್ನ ಮಾಡ್ಕೋಬೋದು. ಸೊ I T I ಮೇಲೆ ಡಿಪ್ಲೊಮಾ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಲ್ಯಾಟ್ರಲ್ ಎಂಟ್ರಿ ಕೊಡ್ತಾರೆ ಡಿಪ್ಲೊಮಾಕ್ಕೆ. ಫಾರ್ ಎಕ್ಸಾಂಪಲ್, ಎರಡು ವರ್ಷ I T I ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ಮೂರು ವರ್ಷ ಡಿಪ್ಲೊಮಾ ಇರೋದು ನಿಮ್ಗೆ ಎರಡು ವರ್ಷ ಆಗುತ್ತೆ. ಸೊ ತರ್ಡ್ ಸೆಮಿಸ್ಟರ್ಗೆ ಲ್ಯಾಟ್ರಲ್ ಎಂಟ್ರಿ ಕೊಡ್ತಾರೆ, ಅಲ್ಲಿ ಎರಡು ವರ್ಷ ಮುಗಿಸಿದ್ರೆ ನಿಮ್ಮದು ಡಿಪ್ಲೊಮಾ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಡಿಪ್ಲೊಮಾ ಆದ ನಂತರ ಮತ್ತೆ ನೀವು ಓದ್ತೀರಾ ಅಂತಂದರೆ ಇಂಜಿನಿಯರಿಂಗಿಗೆ ನೀವು ಲ್ಯಾಟ್ರಲ್ ಎಂಟ್ರಿ ಪಡ್ಕೊಳ್ಬೋದು. ಹೀಗೆ ಒಂದು I T I ಮಾಡಿದ್ರೆ ಸಹಿತ ಕರಿಯರಲ್ಲಿ ಒಂದು ಒಳ್ಳೊಳ್ಳೆ ಆಪ್ಷನ್ಸ್ಗಳನ್ನು ನೀವು ಆರಾಮಾಗಿ ಚೂಸ್ ಮಾಡ್ಕೋಬೋದು. ಇನ್ನು ಎರಡನೇ ಆಯ್ಕೆ ಡಿಪ್ಲೊಮಾ ಕೋರ್ಸಸ್ಗಳು. ಈ ಡಿಪ್ಲೊಮಾ ಕೋರ್ಸಸ್ ಅಂದ ತಕ್ಷಣನೇ ತುಂಬ ಜನರ ತಲೆಯಲ್ಲಿ ಬರೋದು ಪಾಲಿಟೆಕ್ನಿಕ್ ಕೋರ್ಸಸ್ಗಳು ಅಂತ ಬಂದ್ಬಿಡುತ್ತೆ. ಸೊ ಬರೀ ಪಾಲಿಟೆಕ್ನಿಕ್ ಕೋರ್ಸಸ್ಗಳು ಅಷ್ಟೇ ಅಲ್ಲ, ಡಿಪ್ಲೊಮಾದಲ್ಲಿ ಹಲವಾರು ಕೋರ್ಸಸ್ ಇದ್ದಾವೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳೋದಾದ್ರೆ ಮೊದಲನೇದಾಗಿ ನಾವು ಈಗ ಪಾಲಿಟೆಕ್ನಿಕ್ ಒಂದು ಡಿಪ್ಲೊಮಾದಿಂದ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಪಾಲಿಟೆಕ್ನಿಕ್ ಡಿಪ್ಲೊಮಾದಲ್ಲಿ ನಿಮಗೆ ಮೆಕ್ಯಾನಿಕಲ್ ಬರುತ್ತೆ, ಸಿವಿಲ್ ಬರುತ್ತೆ, ಆಮೇಲೆ ಎಲೆಕ್ಟ್ರಾನಿಕ್ಸ್ ಬರುತ್ತೆ, ಕಂಪ್ಯೂಟರ್ ಸೈನ್ಸ್ ಬರುತ್ತೆ. ಹೀಗೆ ಒಂದು ಹಲವಾರು ಬ್ರಾಂಚಸ್ಗಳು ನಮಗೆ ಕರ್ನಾಟಕದಲ್ಲಿ ನೋಡೋಕೆ ಸಿಗುತ್ತೆ. ಆಮೇಲೆ ಹಲವಾರು ಗೌರ್ಮೆಂಟ್ ಕಾಲೇಜಸ್ಗಳು ತಾಲೂಕಾ ಲೆವೆಲಲ್ಲಿ ಮಾಡಿದ್ದಾರೆ. ಸೊ ಹಾಗಾಗಿ ಅತಿ ಕಡಿಮೆ ಫೀಸ್ನಲ್ಲಿ ನೀವು ಡಿಪ್ಲೊಮಾ ಕೋರ್ಸ್ಗಳನ್ನು ಮುಗಿಸ್ಕೋಬೋದು. ಪಾಲಿಟೆಕ್ನಿಕ್ ಕೋರ್ಸನ್ನು ಮುಗಿಸ್ಕೊಂಡು ನೀವು ಅತಿ ಬೇಗವಾಗಿ ಬೇರೆ ಬೇರೆ ಒಂದು ಕಂಪ್ನಿಗಳಲ್ಲಿ ಕೆಲಸಕ್ಕೆ ಸೇರ್ಕೋಬೋದು ಅಥವಾ ನಿಮ್ಮ ಓನ್ ಆಗಿ ಬಿಸ್ನೆಸ್ಸನ್ನು ಸಹಿತ ನೀವು ಸ್ಟಾರ್ಟ್ ಮಾಡ್ಬೋದು. ಸೊ ಇಲ್ಲ ಅಂತಂದರೆ ನೀವು ನೆಕ್ಸ್ಟು ಇಂಜಿನಿಯರಿಂಗ್ ಮಾಡ್ತೀರ ಅಂದರೆ ಸಹಿತ ಲ್ಯಾಟ್ರಲ್ ಎಂಟ್ರಿ ಕೊಡ್ತಾರೆ ನಿಮಗೆ. ಸೊ ಡಿಪ್ಲೊಮಾ ಆದ ನಂತರ ನೀವು ಮತ್ತೆ ಸಿ ಇ ಟಿ ಬರೆದ್ಬಿಟ್ಟು ಥರ್ಡ್ ಸೆಮಿಸ್ಟರ್ಗೆ ನೀವು ಲ್ಯಾಟ್ರಲ್ ಎಂಟ್ರಿ ಸಹಿತ ತೊಗೊಂಡು ನಿಮ್ಮ ಒಂದು ಕರಿಯರ್ ನೀವು ಇಂಜಿನಿಯರಿಂಗಲ್ಲಿ ಸಹಿತ ನೀವು ಆರಾಮಾಗಿ ಮುನ್ನಡೆಸ್ಕೋಬೋದು. ಸೊ ಇದರಲ್ಲಿ ಏನು ಬರುತ್ತೆ ಅಂತಂದರೆ ನಾನು ಆಲ್ರೆಡಿ ಹೇಳ್ತಾರೆ ನಿಮಗೆ ಪ್ರೈವೇಟ್ ಕಾಲೇಜ್ಗಳು ತುಂಬ ಇರುತ್ತೆ. ಪ್ರೈವೇಟ್ ಕಾಲೇಜಲ್ಲಿ ಫೀಸ್ ತುಂಬ ಜಾಸ್ತಿ ಇರುತ್ತೆ. ನಾನು ನಿಮ್ಗೆ ಹೇಳೋದು ಗೌರ್ಮೆಂಟ್ ಕಾಲೇಜಸಲ್ಲಿ ಟ್ರೈ ಮಾಡಿ, ಸಿ ಇ ಟಿ ಬರೀರಿ, ನಿಮ್ಗೆ ಒಳ್ಳೆಯ ಒಂದು ಪ್ರಿಫರೆನ್ಸ್ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಅದರ್ ಡಿಪ್ಲೊಮಾ ಕೋರ್ಸಸ್ ಬಗ್ಗೆ ಹೇಳೋದಾದರೆ ಹಲವಾರು ಕೋರ್ಸ್ ಇದೆ ಆಯಿತಾ. ಅದರಲ್ಲಿ ನಿಮಗೆ ಡಿಪ್ಲೊಮಾ ಇನ್ ಫಾರ್ಮಸಿ ಬರುತ್ತೆ, ಆಮೇಲೆ ಹೋಟೆಲ್ ಮ್ಯಾನೇಜ್ಮೆಂಟ್ ಬರುತ್ತೆ, ಆಮೇಲೆ ಫ್ಯಾಷನ್ ಡಿಸೈನಿಂಗ್ ಬರುತ್ತೆ, ಹೀಗೆ ಹಲವಾರು ಕೋರ್ಸ್ ಇರುತ್ತೆ. ಈ ಡಿ ಫಾರ್ಮಾ ಅಂತ ಹೇಳ್ತೀವಿ, ಡಿಪ್ಲೊಮಾ ಇನ್ ಫಾರ್ಮಸಿ ಅಂತ. ಸೊ ಇದರಲ್ಲಿ ಒಳ್ಳೆ ಕರಿಯರ್ ಇದೆ. ಸೊ ಇನ್ ಕೇಸ್ ನೀವು ಡಿಪ್ಲೊಮಾ ಫಾರ್ಮಸಿ ಮುಗಿಸಿದ್ರೆ ಅಂದರೆ ನೆಕ್ಸ್ಟು ಫಾರ್ಮಸಿನಲ್ಲಿ ನೀವು ನೆಕ್ಸ್ಟ್ ನೀವು B S B S C ಮಾಡ್ಕೋಬೋದು, ಆಮೇಲೆ ನೆಕ್ಸ್ಟ್ ನೀವು ಒಂದು ಮಾಸ್ಟರ್ ಸಹಿತ ಮಾಡ್ಕೋಬೋದು. ಹೀಗೆ ಹಲವಾರು ಆಪ್ಷನ್ಸ್ಗಳು ನಿಮಗೆ ಈ ಒಂದು ಡಿಪ್ಲೊಮಾ ಕೋರ್ಸಲ್ಲಿ ಸಹಿತ ಅವೈಲೇಬಲ್ ಇದೆ. ಇವನ್ ಫ್ಯಾಷನ್ ಡಿಸೈನಿಂಗಲ್ಲಿ ಸಹಿತ ನಿಮಗೆ ನೆಕ್ಸ್ಟು ಕರಿಯರ್ನ ನೀವು ಬಿಲ್ಡ್ ಮಾಡ್ಕೋಬೋದು. ಒಳ್ಳೆ ಒಂದು ಪ್ರೊಫೆಷನಲ್ ಆಗಿರ್ತಕ್ಕಂಥ ಒಂದು ಕೋರ್ಸ್ಗಳಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಪ್ರೊಫೆಷನಲ್ ಕೋರ್ಸಸ್ಗಳ ಬಗ್ಗೆ ಹೇಳೋದಾದರೆ ಸೊ ಇಲ್ಲಿ ನಿಮಗೆ ಹಲವಾರು ಪ್ರೊಫೆಷನಲ್ ಕೋರ್ಸ್ಗಳು ಬರುತ್ತೆ. ಎರಡರಿಂದ ಮೂರು ವರ್ಷ ಈ ಕೋರ್ಸ್ನ ಮಾಡ್ಕೊಂಡ್ರೆ ನೆಕ್ಸ್ಟ್ ನೀವು ಕೆಲಸಕ್ಕೆ ಸೇರ್ಕೊಂಡ್ಬಿಡ್ಬೋದು. ಅದರಲ್ಲೂ ವಿಶೇಷವಾಗಿ ಪ್ಯಾರಾಮೆಡಿಕಲ್ ಕೋರ್ಸ್ ಅಂತ ಹೇಳ್ಬೋದು. ಪ್ಯಾರಾಮೆಡಿಕಲ್ ಕೋರ್ಸಲ್ಲಿ ನಿಮಗೆ ಲ್ಯಾಬ್ ಟೆಕ್ನಿಷಿಯನ್ ಬರುತ್ತೆ, ನರ್ಸಿಂಗ್ ಬರುತ್ತೆ, ರೇಡಿಯಾಲಜಿ ಬರುತ್ತೆ, ಹೀಗೆ ಹಲವಾರು ಕೋರ್ಸ್ಗಳಿರುತ್ತೆ. ಈ ಕೋರ್ಸ್ನ ಮುಗಿಸ್ಕೊಂಡ್ರಿ ಅಂತಂದರೆ ನಿಮಗೆ ಗೌರ್ಮೆಂಟ್ ಕೆಲಸಗಳು ಸಿಗುತ್ತೆ, ಜೊತೆಗೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಸಹಿತ ನೀವು ಆರಾಮಾಗಿ ಕೆಲಸವನ್ನು ಗಿಟ್ಟಿಸ್ಕೋಬೋದು. ಇದ್ರ ಜೊತೆಗೆ ಒಂದು ಡಿಸೈನ್ ಮತ್ತು ಆರ್ಟ್ಸ್ ಒಂದು ಪ್ರೊಫೆಷನಲ್ ಕೋರ್ಸ್ಗಳಿರುತ್ತೆ. ಅದರಲ್ಲಿ ಗ್ರಾಫಿಕ್ ಡಿಸೈನಿಂಗ್ ಆಗಿರ್ಬೋದು, ಇಂಟೀರಿಯರ್ ಡಿಸೈನಿಂಗ್ ಆಗಿರ್ಬೋದು, ಅಥವಾ ಫೈನ್ ಆರ್ಟ್ಸ್ ಆಗಿರ್ಬೋದು. ಸೊ ಹೀಗೆ ಹಲವಾರು ಒಂದು ಕೋರ್ಸ್ಗಳು ಈ ಒಂದು ಪ್ರೊಫೆಷನಲ್ ಕೋರ್ಸಲ್ಲಿ ಬರುತ್ತೆ. ಅದನ್ನ ನೀವು ಚೂಸ್ ಮಾಡಿಕೊಂಡು ನಿಮ್ಮ ಕರಿಯರ್ ನೀವು ಆರಾಮಾಗಿ ಬಿಲ್ಡ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಮತ್ತು ಕೊನೆಯದಾಗಿ ಪಿ ಯು ಸಿ ಕೋರ್ಸ್ಗಳು. ಸೊ ಇದ್ರ ಬಗ್ಗೆ ತುಂಬ ಜನರಿಗೆ ಐಡಿಯಾ ಇರುತ್ತೆ, ಕೆಲವೊಂದಿಷ್ಟು ವಿಷಯಗಳು ತುಂಬ ಜನರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಇದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಸೈನ್ಸಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಸೊ ನೀವೇನಾದರೂ ಸೈನ್ಸ್ ತಗೋತೀರಾ ಅಂತಂದರೆ ಸ್ವಲ್ಪ ನೀವು ಜಾಸ್ತಿ ಓದಬೇಕಾಗತ್ತೆ, ಇಲ್ಲಿ ಜಾಸ್ತಿ ಸಮಯನ ಕೊಡಬೇಕಾಗತ್ತೆ ಓದೋಕ್ಕೆ. ಇನ್ ಕೇಸ್ ನಿಮ್ಮ ಒಂದು ಕರಿಯರ್ನ ನೀವೇನಾದರೂ ಒಂದು ಸೈನ್ಸ್ ಮತ್ತು ಟೆಕ್ನಾಲಜಿ ಫೀಲ್ಡಲ್ಲಿ, I T ಫೀಲ್ಡಲ್ಲಿ ಅಥವಾ ಮೆಡಿಕಲ್ ಫೀಲ್ಡಲ್ಲಿ ನೀವೇನಾದರೂ ತೊಡಗಿಸ್ಕೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ನೀವು ಸೈನ್ಸ್ ಫೀಲ್ಡನ್ನು ಚೂಸ್ ಮಾಡ್ಕೊಳ್ಳೋದು, ಸೈನ್ಸ್ ಸ್ಟ್ರೀಮ್ನ ಚೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೈನ್ಸಲ್ಲಿ ನಮಗೆ ಒಂದು ಮೂರಿಂದ ನಾಲ್ಕು ಸ್ಟ್ರೀಮ್ಗಳು ಬರುತ್ತೆ, ತುಂಬ ಸ್ಟ್ರೀಮ್ಗಳಿರುತ್ತೆ. ಸಾಮಾನ್ಯವಾಗಿ ಎಲ್ಲ ಒಂದು ಕಾಲೇಜ್ಗಳಲ್ಲಿ ಪಿ ಸಿ ಎಮ್ ಬಿ ಇರುತ್ತೆ, ಪಿ ಸಿ ಎಮ್ ಸಿ ಇರುತ್ತೆ ಮತ್ತು ಪಿ ಸಿ ಎಮ್ ಇ ಇರುತ್ತೆ. ಸೊ ಏನಿದು ಅಂತ ನೋಡೋದಾದರೆ ತುಂಬ ಇವಾಗ ತಾನೇ ಫಸ್ಟ್ಗೆ ನೀವು ಜಾಯ್ನ್ ಆಗ್ತಿದ್ದೀರಾ ಅಂತಂದರೆ ಇದ್ರ ಬಗ್ಗೆ ಐಡಿಯಾ ಇರಲ್ಲ. ಪಿ ಸಿ ಎಮ್ ಬಿ ಅಂತಂದರೆ ನಿಮಗೆ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮತ್ತು ಬಯಾಲಜಿ ಅಂತ ಬರುತ್ತೆ.
ಪಿ ಸಿ ಎಮ್ ಸಿ ಅಂತಂದರೆ same as it is physics, chemistry, mathematics, computer science ಅಂತ ಬರುತ್ತೆ. ನೆಕ್ಸ್ಟ್ ಇ ಅಂತ ಹೇಳಿದ್ರೆ ಅದು ಎಲೆಕ್ಟ್ರಾನಿಕ್ಸ್ ಅಂತ ಬರುತ್ತೆ. ಎಲೆಕ್ಟ್ರಾನಿಕ್ಸ್ ತುಂಬ ಕಡಿಮೆ ಕಾಲೇಜಸಲ್ಲಿ ನಿಮ್ಗೆ ನೋಡೋಕೆ ಸಿಗುತ್ತೆ. ಬಟ್ ಸಾಮಾನ್ಯವಾಗಿ ಪಿ ಸಿ ಎಮ್ ಬಿ ಮತ್ತು ಪಿ ಸಿ ಎಮ್ ಸಿ ತುಂಬ ಕಾಲೇಜಸಲ್ಲಿ ಆಲ್ರೆಡಿ ಇದೆ. ಸೊ ನೀವು ಆರಾಮಾಗಿ ಚೂಸ್ ಮಾಡ್ಕೋಬೋದು. ಸೊ ಈ ಎರಡು ಕಾಂಬಿನೇಷನ್ ಅಥವಾ ಮೂರು ಕಾಂಬಿನೇಷನಲ್ಲಿ ಯಾವ್ದು ಚೂಸ್ ಮಾಡ್ಕೊಂಡ್ರೆ ಹೆಚ್ಚು ಒಂದು ಆಪ್ಷನ್ಸ್ಗಳಿರುತ್ತೆ ನಮಗೆ ಮುಂದೆ ಡಿಗ್ರಿ ಮಾಡೋಕ್ಕೆ ಅಂತ ನೋಡೋದಾದ್ರೆ ಪಿ ಸಿ ಎಮ್ ಬಿ ಮಾಡ್ಕೊಂಡ್ರೆ ನಿಮ್ಗೆ ತುಂಬ ಅಂದರೆ ತುಂಬ ಒಂದು ಆಪ್ಷನ್ಸ್ಗಳಿರುತ್ತೆ. ಈ ಪಿ ಸಿ ಎಮ್ ಬಿನಲ್ಲಿ ನೀವೇನಾದರೂ ಚೂಸ್ ಮಾಡ್ಕೊಂಡ್ರಿ ಅಂತಂದರೆ ಎಲ್ಲ ಒಂದು ಡಿಗ್ರಿ ಮಾಡ್ಕೋಬೋದು. ಈವನ್ ನೀವು bachelor of arts B A ಮಾಡ್ಕೋಬೋದು, ಬಿ ಕಾಮ್ ಮಾಡ್ಕೋಬೋದು, ಬಿ ಎಸ್ ಸಿ ಮಾಡ್ಕೋಬೋದು, ಇಂಜಿನಿಯರಿಂಗ್ ಮಾಡ್ಬೋದು, ಇಲ್ಲಾಂದರೆ ಮೆಡಿಕಲ್ ಮಾಡ್ಬೋದು, B A M S, B H M S, B S C agri ಆಗಿರ್ಬೋದು. ಹೀಗೆ ಎಲ್ಲ ಒಂದು ಕೋರ್ಸ್ಗಳಿಗೆ ಉತ್ತಮವಾದ ಒಂದು ಆಯ್ಕೆ ಪಿ ಸಿ ಎಮ್ ಬಿ ಅಂತ ಹೇಳ್ಬೋದು. ಇಲ್ಲ ನನಗೆ ಬಯಾಲಜಿ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಗುರು, ಯಾವನ್ ಇಷ್ಟೆಲ್ಲ ಜಾಸ್ತಿ ಕಷ್ಟಪಟ್ಟು ಓದ್ತಾನೆ, ನಂಗೆ ಬೇಡವೇ ಬೇಡ, ನಂಗೆ ಟೆಕ್ನಾಲಜಿಲಿ ತುಂಬ ಇಂಟ್ರೆಸ್ಟ್ ಇದೆ, ಅಥವಾ ನಾನು I T ಫೀಲ್ಡಲ್ಲಿ ನನ್ನ ಕರಿಯರ್ನ ನಾನು ರೂಪಿಸ್ಕೋಬೇಕು ಅಂತಂದರೆ ನೀವು ಆರಾಮಾಗಿ ಪಿ ಸಿ ಎಮ್ ಸಿ ತೊಗೋಬೋದು, ಕಂಪ್ಯೂಟರ್ ಸೈನ್ಸ್ ತೊಗೋಬೋದು, ಇಲ್ಲ ಎಲೆಕ್ಟ್ರಾನಿಕ್ಸ್ ತೊಗೋಬೋದು. ಕಂಪ್ಯೂಟರ್ ಸೈನ್ಸ್ ನೀವಾದ್ರು ತೊಗೊಂಡ್ರಿ ಅಂದರೆ ಪಿ ಯು ಸಿನಲ್ಲಿ ನಿಮಗೆ ಒಂದು ಬೇಸ್ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೀವು ಯಾವುದೇ ಡಿಗ್ರಿ ಮಾಡ್ಕೋಬೋದು, ಆಮೇಲೆ ಬಿ ಸಿ ಎ ಮಾಡ್ಬೋದು, ಆಮೇಲೆ ಇಂಜಿನಿಯರಿಂಗ್ ಮಾಡ್ತೀರಾ ಅಂತಂದರೆ ನೀವು ಕಂಪ್ಯೂಟರ್ ಸೈನ್ಸ್ನ ಆರಾಮಾಗಿ ಅಲ್ಲಿ ಚೂಸ್ ಮಾಡ್ಕೋಬೋದು, ಅಥವಾ ಬೇರೆ ಬೇರೆ ಬ್ರಾಂಚ್ನ ಸಹಿತ ನೀವು ಆರಾಮಾಗಿ ತೊಗೊಳ್ಬೋದು, ಯಾವ ರೀತಿ ಪ್ರಾಬ್ಲಮ್ ಇಲ್ಲ ನಿಮಗೆ. ಸೊ ಇಷ್ಟೊಂದು ಕರಿಯರ್ ಆಯ್ಕೆ ನಿಮ್ಮ ಮುಂದೆ ಇರುವಂಥದ್ದು. ಇನ್ನು ನೆಕ್ಸ್ಟು ಕಾಮರ್ಸು, ಇದು ಸಹಿತ ಒಂದು ಒಳ್ಳೆ ಕೋರ್ಸ್ ಆಯಿತಾ. ಯಾವುದೇ ಕಾರಣಕ್ಕೂ ಕಾಮರ್ಸ್ ಕೋರ್ಸ್ನ ನಾವು ನೆಗ್ಲೆಕ್ಟ್ ಮಾಡೋ ಹಾಗೇನೇ ಇಲ್ಲ. ಸೈನ್ಸ್ಗೆ ಎಷ್ಟು ಪ್ರಿಫರೆನ್ಸ್ನ ಕೊಡ್ತೀವಲ್ಲ, ಕಾಮರ್ಸ್ಗೂ ಸಹಿತ ಅಷ್ಟೇ ಒಂದು ಒಳ್ಳೆ ವ್ಯಾಲ್ಯೂ ಇದೆ. ಯಾಕಂದರೆ ಎಲ್ಲ ಒಂದು ಕಂಪ್ನಿಗಳಲ್ಲಿ, ಎಲ್ಲ ಒಂದು ಸಂಸ್ಥೆಗಳಲ್ಲಿ ಒಂದು ಕಾಮರ್ಸ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಆರಾಮಾಗಿ ಇದ್ದೇ ಇರ್ತಾರೆ. ಯಾಕಂದರೆ ಅಕೌಂಟ್ಸ್ನ ಮೇಂಟೈನ್ ಮಾಡಬೇಕು, ಫಿನಾನ್ಸ್ನ ಮೇಂಟೈನ್ ಮಾಡಬೇಕು, ಎಕನಾಮಿಕ್ನ ಸಹಿತ ಬಗ್ಗೆ ತಿಳ್ಕೋಬೇಕು. ಹೀಗೆ ಹಲವಾರು ಒಂದು ಫೀಲ್ಡಲ್ಲಿ ಸಹಿತ ಒಂದು ಕಾಮರ್ಸ್ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲ ಬಿಸ್ನೆಸ್ ಫೀಲ್ಡಲ್ಲಿ ಈ ಕಾಮರ್ಸ್ನಲ್ಲಿ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ, ಬಿಸ್ನೆಸ್ಸಲ್ಲಿ ಇಂಟ್ರೆಸ್ಟ್ ಇತ್ತು ಅಂತಂದರೆ ಆರಾಮಾಗಿ ನೀವು ಒಂದು ಕಾಮರ್ಸ್ ಕೋರ್ಸ್ನ ಚೂಸ್ ಮಾಡ್ಕೋಬೋದು. ಸೊ ಕಾಮರ್ಸ್ ಕೋರ್ಸಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ಸ್ಗಳು ಬರುತ್ತೆ. ಸೊ ಆರಾಮಾಗಿ ನಿಮ್ಗೆ ಯಾವುದು ಇಂಟ್ರೆಸ್ಟ್ ಇತ್ತು ಅದನ್ನೇ ಚೂಸ್ ಮಾಡ್ಕೋಬೋದು. ಈ ಕಾಮರ್ಸ್ನ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ನೆಕ್ಸ್ಟ್ ಡಿಗ್ರಿನಲ್ಲಿ ಹಲವಾರು ಆಪ್ಷನ್ಸ್ಗಳು ಸಿಗುತ್ತೆ, ಇಲ್ಲ ಅಂತಲ್ಲ. ಇವಾಗ ನೀವು ಬಿ ಎ ಮಾಡ್ಕೋಬೋದು, ಬಿ ಕಾಮ್ ಮಾಡ್ಕೋಬೋದು, ಬಿ ಬಿ ಎ ಮಾಡ್ಬೋದು. ಜೊತೆಗೆ ನಿಮಗೆ ನೆನಪಿರಲಿ, ಬಿ ಸಿ ಎ ಕೋರ್ಸನ್ನು ಸಹಿತ ನೀವು ಮಾಡ್ಕೋಬೋದು. ಸೊ ಇನ್ ಕೇಸ್ ನಿಮಗೆ ಯಾವ್ದಾದ್ರು ಪಿ ಯು ಸಿನಲ್ಲಿ ಮಿಸ್ ಆಗಿ ನಾನು ಕಾಮರ್ಸ್ ಸೇರ್ಕೊಂಡ್ಬಿಟ್ಟಿದ್ದೀನಿ, ನಂಗೆ I T ಹೋಗೋಕೆ ಇಂಟ್ರೆಸ್ಟ್ ಇತ್ತು ಅನ್ನೋರು ಆರಾಮಾಗಿ ಬಿ ಸಿ ಎ ಸಹಿತ ನೀವು ಆರಾಮಾಗಿ ಮಾಡ್ಕೋಬೋದು. ಅಲ್ಲಿ ಸಹಿತ ನಿಮ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಕಾಮರ್ಸನ್ನು ಸಹಿತ ಚೂಸ್ ಮಾಡ್ಕೋಬೋದು. ಇನ್ನು ಕೊನೆಯದಾಗಿ ಆರ್ಟ್ಸು. ಆರ್ಟ್ಸ್ನ ನಾವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋ ಹಾಗೇನಿಲ್ಲ. ಇನ್ ಕೇಸ್ ನಿಮಗೆ ಸಿವಿಲ್ ಸರ್ವಿಸಸಲ್ಲಿ ಇಂಟ್ರೆಸ್ಟ್ ಇತ್ತು ಅಂದರೆ, ಗೌರ್ಮೆಂಟ್ ಜಾಬ್ನ ತೊಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಆರಾಮಾಗಿ ನೀವು ಆರ್ಟ್ಸ್ ಫೀಲ್ಡ್ನ ತೊಗೋಬೋದು. ಆರ್ಟ್ಸಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ ಬರುತ್ತೆ. ಜರ್ನಲಿಸಮ್ ಆಗಿರ್ಬೋದು, ಅಥವಾ ಲಾ ಫೀಲ್ಡ್ ಆಗಿರ್ಬೋದು, ಸಿವಿಲ್ ಸರ್ವಿಸ್ ಬಗ್ಗೆ ಆಗಿರ್ಬೋದು, ಸೈಕಾಲಜಿಯಲ್ಲಿ ನೀವು ಏನಾದರೂ ನೆಕ್ಸ್ಟ್ ಡಿಗ್ರಿ ಮಾಡ್ತೀರಾ ಅಂತಂದರೆ ಹೀಗೆ ಹಲವಾರು ಒಂದು ಅಪಾರ್ಚುನಿಟಿ ನಮಗೆ ಆರ್ಟ್ಸಲ್ಲಿ ಸಹಿತ ಸಿಗುತ್ತೆ. ಇನ್ ಕೇಸ್ ನಿಮಗೆ ಆರ್ಟ್ಸಲ್ಲಿ ಇಂಟ್ರೆಸ್ಟ್ ಇದ್ದರೆ ಸಹಿತ ಆರಾಮಾಗಿ ನೀವು ತೊಗೊಂಡು ನಿಮ್ಮ ಕರಿಯರ್ನ ಬಿಲ್ಡ್ ಮಾಡ್ಕೋಬೋದು. ಸೊ ಈ ಒಂದು ಕೋರ್ಸ್ಗಳನ್ನು ಆರಾಮಾಗಿ ಎಸ್ ಎಸ್ ಎಲ್ ಸಿ ಮುಗಿದ ನಂತರ ಆರಾಮಾಗಿ ಚೂಸ್ ಮಾಡ್ಕೋಬೋದು. ಇನ್ ಕೇಸ್ ನಿಮಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಎಲ್ಲ ಒಂದು ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡ್ತೀನಿ. ಆಮೇಲೆ ನಿಮಗೆ ನೆನಪಿರಲಿ, ಕೆಲವೊಂದಿಷ್ಟು ಹಿಡನ್ ಟ್ರಿಕ್ಸ್ ಮತ್ತು ಹಿಡನ್ ಕೋರ್ಸಸ್ಗಳಿದ್ದಾವೆ. ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ಇವಾಗ ಮಿಸ್ ಆಗಿ ನಿಮಗೆ ಪಿ ಯು ಸಿ ಆದ ನಂತರ ಇಂಜಿನಿಯರಿಂಗ್ ಮಾಡೋಕ್ಕಾಗಲಿಲ್ಲ, ಬಟ್ ನಿಮ್ಗೆ ಇಂಜಿನಿಯರಿಂಗ್ ಮಾಡೋಕ್ಕೆ ತುಂಬ ಆಸೆ ಇತ್ತು ಅಂತ ಅನ್ನೋರು ಬಿ ಎಸ್ ಸಿ ಮಾಡಿಬಿಟ್ಟಿರ್ತಾರೆ, B S C P C M option ತೊಗೊಂಡಿರ್ತಾರೆ. B S C P C M ನೀವು ತೊಗೊಂಡ್ರಿ ಅಂತಂದರೆ ನೆಕ್ಸ್ಟು ಸೆಕೆಂಡ್ ಸೆಮಿಸ್ಟರ್ ಆದಮೇಲೆ ಥರ್ಡ್ ಸೆಮಿಸ್ಟರ್ಗೆ ನೀವು ಸಿ ಇ ಟಿ ಬರೆದ್ಬಿಟ್ಟು ಇಂಜಿನಿಯರಿಂಗ್ ಲ್ಯಾಟ್ರಲ್ ಎಂಟ್ರಿ ಸಹಿತ ಹೋಗ್ಬೋದು. ಆಮೇಲೆ ಇನ್ ಕೇಸ್ ನೀವೇನಾದರೂ B S C C B Z ತೊಗೊಂಡಿದ್ದೀರಾ ಅಂತಂದರೆ, ನಿಮ್ಗೇನಾದರೂ ಮೆಡಿಕಲ್ ಅಥವಾ ಬಿ ಎಮ್ ಎಸ್ ಅಲ್ಲಿ ನಿಮ್ಗೆ ಏನಾದ್ರು ಸೀಟ್ ಸಿಕ್ಕಿರಲಿಲ್ಲ ಅಂತಂದರೆ, ಸ್ಪೆಷಲಿ ಬಿ ಎಮ್ ಎಸ್ ಅಲ್ಲಿ ಸೀಟ್ ಸಿಕ್ಕಿರಲಿಲ್ಲ ಅಂತಂದರೆ, ಥರ್ಡ್ ಸೆಮಿಸ್ಟರ್ ಮತ್ತೆ ಸಿ ಇ ಟಿ ಬರೆದು ಲ್ಯಾಟ್ರಲ್ ಎಂಟ್ರಿ ಹೋಗ್ಬೋದು. ಆಮೇಲೆ ನಾನು ಹೇಳಿದ್ನಲ್ಲ, I T I ಮುಗಿಸಿ ಡಿಪ್ಲೊಮಾ ಮಾಡ್ಬೋದು, ಡಿಪ್ಲೊಮಾ ಮುಗಿಸಿ ಮತ್ತು ಇಂಜಿನಿಯರಿಂಗ್ ಸಹಿತ ಮಾಡ್ಬೋದು. ಈ ಥರ ಒಂದು ತುಂಬ ಒಂದು ಕೋರ್ಸ್ಗಳು ಇರ್ತವೆ. ತುಂಬ ಜನ ಇದ್ರ ಬಗ್ಗೆ ಐಡಿಯಾ ಇರಲ್ಲ, ಬಟ್ ಸರ್ಚ್ ಮಾಡ್ಬೇಕು ನಾವು. ಸೊ ಈ ಥರ ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಮಾಡ್ತೀನಿ. ಸೊ ಈ ಒಂದು ಎಲ್ಲ ಕೋರ್ಸ್ನ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಇದ್ರ ಕಂಪ್ಲೀಟ್ ಒಂದು ಆರ್ಟಿಕಲ್ ಸಹಿತ ನಿಮಗೆ needs of public dot in ವೆಬ್ಸೈಟಲ್ಲಿ ಸಿಗುತ್ತೆ. Just needs of public dot in ಅಂತ ಸರ್ಚ್ ಮಾಡಿ ಗೂಗಲಲ್ಲಿ. ಸೊ ನಮ್ಮ ವೆಬ್ಸೈಟ್ ಕಾಣಿಸ್ಕೊಳ್ಳುತ್ತೆ. ಸರ್ಚ್ ಬಾರ್ನಲ್ಲಿ ಎಸ್ ಎಸ್ ಎಲ್ ಸಿ ಮುಂದೇನು ಅಂತ ಕನ್ನಡದಲ್ಲಿ ಟೈಪ್ ಮಾಡಿ, ಎಲ್ಲ ಒಂದು ಕೋರ್ಸ್ ಬಗ್ಗೆ ನಿಮಗೆ ಡೀಟೇಲ್ ಆದ ಮಾಹಿತಿ ಸಿಗುತ್ತೆ. ಒಂದ್ಸರಿ ಇನ್ನೊಂದ್ಸರಿ ನೀಟಾಗಿ ನೋಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹಿತ ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟ್ ವಿಡಿಯೋಂದಿಗೆ. Thank you for watching. Take care.